ಗುಡ್ ಮಾರ್ನಿಂಗ್ ಮಗಳೇ.
ಗುಡ್ ಮಾರ್ನಿಂಗ್ ಅಪ್ಪ. ಏನಮ್ಮ, ನಿದ್ದೆ ಚೆನ್ನಾಗಿ ಬಂತಾ? ಹಾಂ ಬಂತು. ಅಮ್ಮ, ನನಗೆ ಮೊದಲು ಏನು ನೆನಪಿಲ್ಲಮ್ಮ. ನಿಜವಾಗ್ಲೂ ಈ ಮನೆ ಹೊಸದು ಅನಿಸುತ್ತೆ ನನಗೆ. ನಾವು ಬೇರೆ ಮನೇಲಿದ್ವಾ, ಇದೇ ಮನೇಲಿದ್ದಿದ್ದ? ಇದೇ ಮನೆ ಮಗಳೇ. ನೋಡು, ನಿನಗೆ ಸ್ಕೂಟ್ ಆಕ್ಸಿಡೆಂಟಲ್ಲಿ ತಲೆಗೆ ಏಟ್ ಬಿದ್ದು ಎಲ್ಲ ಮರ್ತೋಗಿದೆಮ್ಮ. ಹೌದಮ್ಮ, ನನಗೇನು ಗೊತ್ತಾಗ್ತಾನೆ ಇಲ್ಲಮ್ಮ. ನೋಡು, ನೀನು ತಲೆಗೆಡ್ಸ್ಕೊಬೇಡಪ್ಪ. ಅಮ್ಮ, ನನ್ನ ಕೂದ್ಲಕ್ಕೆ ಇಷ್ಟೊಂದು ತುಂಡು ತುಂಡಾಗಿದೆ, ಹುಡುಗರು ಕಟಿಂಗ್ ಥರ ಇದೆ.
ಅದು ಪುಟ್ಟ, ನಿನಗೆ ತಲೆಗೆ ಏಟ್ ಬಿದ್ದಿತ್ತಲ್ಲ, ಅವಾಗ ನಾವೇ ಕಟ್ ಮಾಡಿಸಿದಪ್ಪ.
ಸರಿ ಡ್ಯಾಡಿ, ಆಯಿತು. ಏನು ಡ್ಯಾಡಿ, ನಾನು ಮೊದಲು ಇಲ್ಲಿ ಇದ್ನೋ ಇಲ್ವೋ ಅಂತ ನನಗೆ ನಂಬಿಕೆ ಬರ್ತಾ ಇಲ್ಲ ಡ್ಯಾಡಿ. ಏನು ನನಗೆ ಈ ಮನೆಗೆ ನೆನಪು ಬರ್ತಾ ಇಲ್ಲ ಡ್ಯಾಡಿ. ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ನೆನ್ಸ್ಕೊಳ್ಳೋಕ್ಕೆ, ಆದರೆ ನನಗೆ ಯಾವುದೂ ನೆನಪಾಗ್ತಾ ಇಲ್ಲ. ನೋಡು ಪುಟ್ಟ, ಅದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆಗೆಡ್ಸ್ಕೋಬೇಡ ಆಯ್ತಾ? ನೀನು ನಮ್ಮ ಮಗಳೇ ಅಪ್ಪ, ನಾನು ನಿಮ್ಮಮ್ಮ, ಅವರು ನಿಮ್ಮ ಡ್ಯಾಡಿ. ನೋಡು ಸಾನ್ವಿ, ಅದು ಬಿಟ್ಟು ನೀನು ಓವರ್ ಥಿಂಕಿಂಗ್ ಮಾಡಿ ಸುಮ್ಮನೆ ಟೆನ್ಷನ್ ತಗೋಬೇಡ ಆಯ್ತಾ? ನಿನ್ನ ಹೆಲ್ತ್ಗೆ ತುಂಬ ತೊಂದರೆ ಆಗುತ್ತೆ. ಡಾಕ್ಟರ್ ಹೇಳಿದ್ದಾರೆ ನೀನು ಯಾವತ್ತೂ ಫ್ರೀ ಆಗಿರಬೇಕು, ಮೈಂಡ್ ಫ್ರೀ ಇಟ್ಕೋಬೇಕು, ಅದು ಇದು ಅಂತ ಚಿಂತೆ ಮಾಡಬಾರ್ದು ಅಂತ. ಹಾಂ ಸರಿ ಅಮ್ಮ. ನಾನು ಏನು ಓದಿದ್ದೀನಿ? ಹಾಂ ಅದ ಪುಟ, ನೀನು PUC ಓದ್ತಿದ್ದೆ. ಹಾಂ, PUCನ ಕಾಲೇಜ್ಗೆ ಹೋಗಿದ್ದು ಏನೂ ನೆನಪಿಲ್ಲಮ್ಮ ನನಗೆ.
ಎಲ್ಲ ಮರ್ತೋಗಿದೆ ಪುಟ್ಟ, ನೀನೇನು ತಲೆಗೆಡ್ಸ್ಕೋಬೇಡ. ನೋಡು, ನಿನಗೋಸ್ಕರ ನಾನು ಒಬ್ಬ ಟೀಚರ್ನ ಇಲ್ಲಿಗೆ ಅಪಾಯಿಂಟ್ಮೆಂಟ್ ಮಾಡ್ಕೊಡ್ತೀನಿ. ಮನೆಗೆ ಬಂದವರು ನಿನಗೆಲ್ಲ ಹೇಳ್ಕೊಡ್ತಾರೆ ಆಯಿತಾ? ನಿನಗೆಲ್ಲ ಎಜುಕೇಷನ್ ಅವ್ರು ಕೊಡ್ತಾರೆ, ನೀನು ತಲೆಗೆಡ್ಸ್ಕೋಬೇಡ.
ಆಯಿತು ಅಪ್ಪ, ಸರಿ. ಪುಟ ಹೋಗಮ್ಮ, ಜಾಸ್ತಿ ನೀನು ಮನಸ್ಸಿಗೆ ಏನು ಹಚ್ಕೋಬೇಡ. ಆರಾಮಾಗಿ ಊಟ ಮಾಡಬೇಕು, ಆರಾಮಾಗಿ ರೆಸ್ಟ್ ಮಾಡಬೇಕು, ಓಕೆ? ಅಷ್ಟು ಬಿಟ್ಟು ಇನ್ನೇನು ಇಲ್ಲ. ಹಾಂ ಸರಿ ಅಮ್ಮ, ಆಯಿತು. ಜಾಸ್ತಿ ಓವರ್ ಥಿಂಕಿಂಗ್ ಒಳ್ಳೇದಲ್ಲ ಪುಟ, ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡ. ಸರಿ ಅಮ್ಮ, ಆಯಿತು. ಓಕೆ ಪುಟ, ಹೋಗಿ ರೆಸ್ಟ್ ಮಾಡು ನೀನು. ಸರಿ ಅಮ್ಮ, ಆಯಿತು.
ನೋಡ್ದಾ, ಇವಾಗಾದರೂ ಅರ್ಥ ಆಗುತ್ತಾ? ನೋಡು, ಆದಷ್ಟು ಬೇಗ ಹುಡುಗಿ ಯಾವ ಊರು ಅಂತ ತಿಳ್ಕೊಂಡು ನಾವು ಅವ್ರಿಗೆ ತಲುಪಿಸ್ಕೊಡೋದು ಒಳ್ಳೇದು. ನಾಳೆ ದಿವಸಕ್ಕೂ ನಮಗೆ ತೊಂದರೆ ಆಗೋದು. ಈ ಥರ ಎಲ್ಲ ಇಟ್ಕೋಬಾರ್ದು.
ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ ಅಲ್ವಾ ನೀವು? ಪ್ಲೀಸ್ ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ಳಿ. ಇವಾಗ ಅವ್ಳಿಗೆ ಏನು ತೊಂದರೆ ಮಾಡಿದ್ದೀವಿ ನಾವು? ತುಂಬ ಚೆನ್ನಾಗಿ ನೋಡ್ಕೊಂಡಿಲ್ವಾ? ಸುಮ್ಮನಿರಿ ಆಯಿತಾ, ಪ್ಲೀಸ್. ಏನೋ ಕೊಳ್ಕೊಂಡಿರೋ ಮಗಳನ್ನ ಅವಳನ್ನ ನೋಡ್ತಾ ಇದ್ದೀನಿ ನಾನು.
ಏನಪ್ಪ, ನೀನು ಮಾಡೋದು ನಿನಗೆ ಸರಿ ಅನಿಸ್ಬೇಕು. ನನಗಂತೂ ನೀನು ಆಡ್ತಾ ಇರೋ ಸ್ವಲ್ಪ ಇಷ್ಟ ಆಗ್ತಾ ಇಲ್ಲ. ನಾಳೆ ದಿನಕ್ಕೂ ನಮ್ಮ ಬಗ್ಗೆ ಗೊತ್ತಾದಾಗ ಹುಡುಗಿ ಏನು ಅನ್ಕೊಳ್ಳಲ್ಲ, ಅದ್ರ ಬಗ್ಗೆ ಥಿಂಕ್ ಮಾಡಿದ್ಯಾ ನೀನು? ಹಳೇದೆಲ್ಲ ಮರ್ತಿರೋದು ಸರಿ ಆಯಿತು, ಮತ್ತೆ ನೆನಪರಲ್ಲ ಅಂತ ಏನು ಗ್ಯಾರಂಟಿ? ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು? ನೋಡು, ಪಾಪ ಅವರ ತಂದೆ ತಾಯಿ ಎಷ್ಟು ಕಷ್ಟಪಡ್ತಾ ಇದ್ದಾರೋ, ಎಷ್ಟು ಗೋಳಾಡ್ತಾ ಇದ್ದಾರೋ, ಅವ್ರ ನೋವು ಎಷ್ಟಿರ್ಬೋದು ಹೇಳು. ಸ್ವಲ್ಪನಾದ್ರೂ ಅರ್ಥ ಮಾಡ್ಕೋಬೇಕಲ್ಲ ನೀನು.
ನಿಂದೊಳ್ಳೆ ಟಾರ್ಚರ್ ಆಗೋಯ್ತು ನನಗೆ, ನಿನ್ನಿಂದ ನೆಮ್ಮದಿಲ್ಲ ನನಗೆ. ಛೇ, ನಿಜವಾಗ್ಲೂ ನನಗೆ ಬದುಕೋಕೆ ಇಷ್ಟ ಇಲ್ಲ ನನಗೆ. ಈ ಥರ ಟಾರ್ಚರ್ ಕೊಟ್ಟರೆ ಯಾರು ತಡ್ಕೊಳ್ತಾರೆ?
ಏನು ಟಾರ್ಚರ್ ಕೊಡ್ತಾ ಇದ್ದೀನಿ ನಾನು? ನೀನು ಕಲ್ತಿರೋದು ಆ ಥರ.
ನೋಡಿ, ನೀವು ಎಷ್ಟು ಹೇಳಿದ್ರು ಅಷ್ಟೇ, ನಾನಂತೂ ಅವಳನ್ನ ಬಿಟ್ಕೊಡಲ್ಲ ನಾನು. ಸುಮ್ಮನೆ ನಿನ್ನ ತಲೆ ತಿನ್ಬೇಡ ನನಗೆ.
ನಾಳೆ ದಿನಕ್ಕೂ ಗೊತ್ತಾದಾಗ ಪ್ರಾಬ್ಲಮ್ ಆಗುತ್ತೆ, ಅರ್ಥ ಮಾಡ್ಕೋ. ಸುಮ್ಮನೆ ನಾವು ಹೋಗಿ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ ಇವಳು ಫೋಟೋನ ಪೇಪರಲ್ಲಿ ಹಾಕ್ಸಿದ್ರೆ ಯಾರಾದರೂ ಬಂದು ಅವ್ರ ಕಡೆ ಇದ್ರೆ ಕರ್ಕೊಂಡು ಹೋಗ್ತಾರೆ. ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಅಲ್ಲ, ಗೊತ್ತಿಲ್ವ ನಿನಗೆ ಯಾವ ಥರ ಇದಿದೆ ಅಂತ? ಇದೆಲ್ಲ ಎಷ್ಟು ತೊಂದರೆ ಆಗುತ್ತೆ ಅಂತ ಗೊತ್ತಾ ನಿನಗೆ? ಹಾಂ, ಯಾರಿಗೂ ಪೊಲೀಸ್ನವ್ರಿಗೂ ತಿಳಿಸ್ದಂಗೆ ನಾವು ಹಿಂಗೆ ಇರ್ಸ್ಕೊಳ್ಳೋದೆಲ್ಲ ತಪ್ಪು. ಏನಕ್ಕೆ ಹಿಂಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ ನೀನು?
ಎಷ್ಟು ಹೇಳಿದ್ರು ಅಷ್ಟೇ, ಅವಳ ಮೇಲೆ ನಂಗೆ ತುಂಬ ಪ್ರೀತಿಯಾಗಿದೆ. ನನ್ನ ಮಗಳ ಥರ ನನಗೆ ಎಷ್ಟು ಇಷ್ಟಪಡ್ತೀನಿ ಗೊತ್ತಾ ಅವಳನ್ನ ನಾನು. ಯಾಕೆ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ? ನೋಡಿ, ಏನು ಬಂದ್ರೂ ನಾವು ಫೇಸ್ ಮಾಡೋಣ, ಇರಲಿ, ಸುಮ್ಮನಿರಿ.
ಏನಪ್ಪ, ಒಳ್ಳೆ ದಡ್ಡಿ ಥರ ಆಡ್ತೀಯ, ಏನು ಬುದ್ಧಿ ಇಲ್ವಾ ನಿನಗೆ? ಏನಾದರೂ ಮಾಡ್ಕೊ, ನನಗೇನು.
ಸುಮ್ಮನಿರಿ ಅಂತ ಹೇಳ್ತಾ ಇಲ್ವಾ? ಪದೇ ಪದೇ ಅದನ್ನೇ ಹೇಳ್ಬೇಡಿ ನೀವು. ಆ ವಿಷಯ ಇನ್ನೊಂದ್ಸಲ ಎತ್ಬೇಡಿ ನನ್ನ ಜೊತೆ ನೀವು.
ಸರಿ ಬಿಡು, ಆಯಿತು, ಏನಾದರೂ ಮಾಡ್ಕೊ, ಒಂದಲ್ಲ ಒಂದಿನ ಗೊತ್ತಾಗುತ್ತೆ ನಿನಗೆ.
ಸರಿ ಆಯಿತು, ಏನು ಬಂದ್ರೂ ಅವರು ನಾನು ಅನುಭವಿಸೋಕೆ ರೆಡಿ ಇದ್ದೀನಿ. ಅಯ್ಯೋ ಮೊದಲೇ, ಅಯ್ಯೋ ಮೊದಲೇ, ಯಾಕೆ ಮೊದಲೇ, ಯಾಕವ ನಮ್ಮ ಬುತ್ಬುತ್ತು ಅಂತೋದೆ? ನೀನು ಇಲ್ದಾನೆ ಮನೆಯೆಲ್ಲ ಬೇದಾರ ಆಯ್ತದೆ ಕಣವ. ಮನೆ ಅನುಕೂಲ ಅಂತದ. ಅಮ್ಮ ಅಮ್ಮ ಅನ್ಕೊಂಡು ನಾನು ನಿನ್ ಗುತ್ಲ ತುತ್ತುತ್ತಿದ್ದಲ್ಲ ಮೊದಲೇ.
ನನಗೆ ಎತ್ತು ಬೇಜಾರಾಗಿಕ್ಕಿಲ್ಲ ಮಗಳೇ, ನೀನು ಇಲ್ದ ಹೊತ್ತಿಗೆ ಎತ್ತು ಬೇಜಾರಾಯ್ತದೆ ಗೊತ್ತಾ ಮಗಳೇ ನನಗೆ. ಯಾಕೆ ಮಗಳೇ ನೀನು ನನ್ನ ಬಿಟ್ಬಿಟ್ಟು ಹೋದೆ? ನಾನೇನು ನಿನಗೆ ಒದಿತಿದ್ದನ ಬದಿತಿದ್ದನ್ನ ಏನು ಮಾಡ್ತಿದ್ನವ ನಾನು? ಏನು ಮಾಡ್ತಿದ್ದೆ ನಾನು? ಯಾಕೆ ಮೊದಲೇ ನೀನು ಈ ಥರ ನನ್ನ ಬಿಟ್ಟು ಬಿಟ್ಟು ಹೋದೆ? ಅಯ್ಯೋ ದೇವ್ರೇ, ನಾನು ಏನು ಕರ್ಮ ಮಾಡಿದ್ನಪ್ಪ, ಮೋತ ಮಾಡಿದ್ನಪ್ಪ? ನನ್ನ ಮಗಿನ ನನ್ನಿಂದ ಕಿತ್ಕೊಬುತ್ತಲ್ಲ ದೇರೇ. ಕೆತ್ತವನು ನೀನು, ನೀನು ಬಾಲ ಕೆತ್ತವನು ನೀನು. ಅದಕ್ಕೆ ನೀನು ನನ್ನಿಂದ ನನ್ನ ಮೊದಲ ದೂರ ಮಾಡ್ಬಿಟ್ಟೆ ನೀನು, ಕೆತ್ತವನು ನೀನು. ತಾತ ಬೇಕು ಅಂದ್ರೆ ನನ್ನೇ ತಾತುವೆ, ನನ್ನ ಮೊದಲೇ ತಾತೆ ನೀನು ದೇವ್ರೇ. ನೀನು ಕೆಟ್ಟ ದೇವ್ರು, ನೀನು ಒಳ್ಳೆನಲ್ಲ, ನೀನು ಕೆತ್ತವನು ನೀನು.
ಯಾಕೆ ಹಿಂಗೆ ಹೇಳ್ತಾ ಇದ್ದೀ? ಆಗಿದಾಯ್ತು, ಇನ್ನೇನು ಮಾಡೋಕ್ಕಾಯ್ತದೆ? ಹೊತ್ಕೊಂಡು ಕೂತ್ಕೊಂಡ್ರೆ ಏನು ಸರಿ ಆದದ? ಸರಿ ಆದದ ಹೇಳು. ಸರಿಯಾಗಿ ಇದ್ದಿದ್ರೆ ಹೇಳ್ಬೋದಾಗಿತ್ತು. ಇವತ್ತು ನನ್ನ ಮಗಳು ಕಳ್ಕೊಂಡು ನಮಗೂ ದುಃಖ ಅದೇ. ನೀನು ಒಬ್ಳಿಗೆ ಅಲ್ಲ, ನೀನು ಹಿಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ ನನಗೂ ಹುಚ್ಚು ಬಂದಂಗೆ ಆಯ್ತದೆ ನನಗೆ. ಸುಮ್ಮನೆ ಅಳ್ಬೇಡ.
ಅಲ್ಲಕನಿ, ನಾನು ಏನು ಮಾಡಿದೆ ಮೋತವ ದೇವರಿಗೆ ಹೇಳಿ ನೀವೇ. ನಾನು ಏನು ಮೋತ ಮಾಡಿದೆ? ಯಾಕೆ ಹಿಂಗೆ ದೇವರು ನನಗೆ ತಿಕ್ತ ಕೊಟ್ಬಿಟ್ಟ? ನಾನು ಮೊದಲ ಕಿತ್ಕೊಬಿಟ್ನಲ್ಲ ತರಿಯ ಅವ್ನು ಮಾಡಿದ್ದು. ನಾನು ಯಾವುದೇ ಕಾರಣಕ್ಕೂ ದೇವರ ತಮ್ತಕ್ಕಿಲ್ಲ, ನಾನು ತಮ್ತಕ್ಕಿಲ್ಲ ಕಣ್ಮಾರಯ್ಯ.
ಏನು ಮಾಡೋಕ್ಕಾಗದು, ಎಲ್ಲ ನಮ್ಮ ಮನೆ ಬರ. ಇದ್ದೋಳೊಬ್ಳು ಮಗಳು ಕಳ್ಕೊಂಡು ಯಾವ ಆಸ್ತಿ ಬದುಕು ಏನಿರ್ತಾನೆ, ಏನು ಪ್ರಯೋಜನ? ಭಾಳ ಮನ್ಸು ನೋವಾಗೋಗದೆ. ಸುಮ್ಮನಿರು ಆಯಿತು, ಏನು ಮಾಡೋಕ್ಕಾಗಿಲ್ಲ. ಭಗವಂತ ಕೊಟ್ರು ಏನಂತ ಹಣೆ ಬರ್ದಲ್ಲಿ ಬರ್ಕಳ್ಸಿದ ಅದು ನನ್ನ ಬೋಸ್ನೆ ಬೇಕು ಅಲ್ವಾ? ನೀನು ಹಿಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ ನನಗೂ ಕೈಕಾಲೇ ಹೊಡೋಕ್ಕಿಲ್ಲ. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ, ಸಮಾಧಾನ ಮಾಡ್ಕೊ. ಇವತ್ತು ಸಮಾಧಾನ ಮಾಡ್ಕೊಳ್ಳಿಲ್ಲ ಅಂದರೆ ಇನ್ನೇನು ನಾವು ಇನ್ನೇನು ಯಾವ ದಾರಿ ಇದ್ದದ್ದು ನಮಗೆ? ಇನ್ನೇನು ಮಾಡಂಗಿದ್ದದು? ಹೊತ್ಕೊಂಡು ಕೂತ್ಕೊಂಡ್ರು ಬತ್ತಾಳೆ ಅನ್ನೋದಿದ್ರೆ ಅಳ್ತಾ ಕೂತ್ಕೊಳ್ಳೋದ. ಹೋಗಿದ್ದಾಯ್ತು, ನನ್ನ ಮಗಳು ನಮ್ಮ ದೂರ ಮಾಡಿ ಹೋಗಿ ಆಯಿತು. ಇನ್ನು ಮತ್ತೆ ಬರೋಕ್ಕಿಲ್ಲ ಎಷ್ಟು ಇದು ಮಾಡಿದ್ರು. ಸುಮ್ಮನಿರು, ಅಳ್ಬೇಡ. ನೀನು ಹತ್ಕೊಂಡು ಕೂತ್ಕೊಂಡ್ರೆ ನನಗೂ ಬೇಜಾರಾಯ್ತದೆ. ಅಳ್ಬೇಡಕಲೆ, ಸುಮ್ಮನಿರ್ಲೆ ಮುದ್ಲಕ್ಷ್ಮಿ.
ಅಲ್ಲ ದೇವರು ಯಾಕೆ ಹಿಂಗೆ ಮೋತ ಮಾಡ್ಬಿಟ್ಟ ನಮಗೆ? ನಾವು ಯಾರ್ದು ಋಣ ತಿಂದಿದೋ, ನಾವು ಯಾರಿಗೆ ಮೋತ ಮಾಡಿದೋ ಹೇಳಿ. ನಾನು ಯಾರಿಗಾರೇ ಮೋತ ಮಾಡಿದನ ಹೇಳಿ ನೀವೇ. ನನ್ನ ಕೆಲ್ಸ ಆಯ್ತು ನಾನಾಯ್ತು ಅಂತ ನನ್ನ ಜೀವನ ಮಕ್ಕ ಹೋಯ್ತವ್ನಿ ತಾನೇ. ಅಂಥದ್ರಲ್ಲಿ ದೇವರು ನನಗೆ ಯಾಕೆ ರೀ, ಯಾಕೆ ಹಿಂಗೆ ಮೋತ ಮಾಡ್ಬಿಟ್ಟ? ಕೆತ್ತವನು ದೇವರು ಅಲ್ವಾ?
ಅಯ್ಯೋ, ದೇವ್ರ ಕೆಟ್ಟನೋ ಇಲ್ಲ ನಮ್ಮ ಮನೆ ಬರುವ. ಓದೋಳು ಬರೋಕ್ಕಿಲ್ಲ, ಸುಮ್ಮನೆ ಅಳ್ತಾ ಕೂತ್ಕೊಂಡು ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಂಡು ಮನ್ಸಿಗೆ? ಸುಮ್ಮನಿರು. ಆಕಾಶಂಗೇನೋ ಹೆಣ್ಣು ನೋಡಕ್ಕೆ ಹೋಯ್ತಾ ಇದಾರಂತಲ್ಲ, ಫೋನ್ ಮಾಡಿದ್ರು, ಬಾ ಹೋಗ್ಬಿಟ್ಟು ಬರೋದ.
ಬರೀಕಿಲ್ಲ ನಾನು, ಬರೀಕಿಲ್ಲ ನಾನು. ಆ ಕಥ ನನ್ನ ಮೊದ್ಲು ಕಂದ್ರೆ ಆಯ್ತಿತ್ತಿಲ್ಲ ಮುಂದೆ ಮಗನಿಗೆ. ನನ್ನ ಮೊದ್ಲಿಗೆ ಅರ್ಧ ನನ್ನ ಮೊದ್ಲು ತಾಯಕ್ಕೆ ಅವನೇ ಕಾರಣ. ಮೀನು ತಾರು ಉಣ್ಬೇಕು ಅಂತ ಕೇಳಿತಿರ್ತಾನೆ, ಅವಳು ಮೀನು ಹಿಡಿಯಕ್ಕೆ ಹೋಗಿದ್ದು. ಅವಳ ಮದ್ ಅವನ ಮದ್ವೆಗೆ ನಾನೇ ಬರನೆ, ನಾನು ಬರೀಕಿಲ್ಲ ನಾನು. ಅವ್ರು ಕತ್ಕೊಂಡು ನನಗೇನು? ಅವ್ನ ಮದ್ವೆನಾರೆ ಅಲ್ಲಿ ಅಲ್ಲಿ ಬಿದ್ದಾರು ಒಲಿ, ನಾನು ತಲೆಗೆತ್ಕೊಳಕಿಲ್ಲ. ತವತನೇ ಬೇಡ ನನಗೆ. ನಾನು ಹೋಗಕ್ಕೂ ಇಲ್ಲ, ನನ್ನ ಮದ್ವೆಗೆ ಹೋಗಕ್ಕಿಲ್ಲ ನಾನು.
ಹಂಗಂದ್ರೆ ಆದದ, ಹಂಗಂದ್ರೆ ಆದದ ಹೇಳು. ನೋಡು, ಅವ್ಳ ಮಗಳು ಸತ್ತೋಗಿರೋದಕ್ಕೆ ಬರ್ನಿಲ್ಲ ಅಂತ. ಈಗ ನಾನು ಹೇಳೋದು ಕೇಳು, ನಾವು ಮಗ ನೋಡ್ಬೇಕಾಗಿರೋದು ಯಾರ್ದು ಹೇಳು? ಸೌಭಾಗ್ಯ ನೀವು ಅಣ್ಣೊಂದು. ಏನು ಮಾಡೋಕ್ಕಾದದು? ಅವ್ರೇನು ಬೇಕು ಅಂತ ಮಾಡಿದಾರ?
ಅಲ್ಲ ಕಣ್ಮರೆಯ, ಇವನು ಆಕತನ್ಗೆ ನನ್ನ ಮಗಳ ಕಂದ್ರೆ ಆಯ್ತಿತ್ತಿಲ್ವಲ್ಲ, ಈಗ ನೋಡು ಮದ್ವೆ ಮದ್ವೆ ಆಯ್ತವನೆ.
ಆಗಲಿ ಬಿಡು, ಇನ್ನೇನು ಮಾಡೋಕ್ಕಾದದು? ಆಗಲಿ ಬಿಡು, ಅತ್ತೇನೋ ಮಾಡದ ಅಂತಂತೆ ಮದುವೆ ಮಾಡ್ತಾವ್ರೆ ನೋಡು. ಫೋನ್ ಮಾಡಿದ್ರು ಬನ್ನಿ ಅಂತ, ನಡಿ ಓಟ್ ಬರೋದ.
ತಾತ್ರು ಬರೀಕಿಲ್ಲ ನಾನು. ನನ್ನ ಮೊದ್ಲಿಗೆ ನನ್ನಿಂದ ದೂರ ಮಾದ್ಮೇಲೆ ನಾನು ಯಾಕೆ ಬರಬೇಕು? ನನಗೆ ಯಾವ ಮದುವೆ ಕತ್ಕೊಂಡೇನು, ಏನು ಕತ್ಕೊಂಡೇನು? ನಮ್ಮ ಅಣ್ಣನ ಮಗನಿಗೆ ಮದುವೆ ಮಾಡಬೇಕು ಮಾಡಬೇಕು ಅಂತ ಕಂತ ಕಂತ ಕುಂತಿದ್ದೆ. ಆ ಕಂತೆಲ್ಲ ನುತ್ ನೂರ ಆದ್ಮೇಲೆ ಇನ್ನು ಯಾಕೆ ಬರಬೇಕು ನಾನು? ನಾನು ಬದುಕಿಲ್ಲ ನಾನು, ನಾನು ಬದುಕಿಲ್ಲ. ಯಾವ ಮದುವೆಗೂ ಬದುಕಿಲ್ಲ, ಏನು ಓದಕ್ಕೂ ಬದುಕಿಲ್ಲ, ಏನೂ ಇಲ್ಲ. ನಾನು ಮೊದಲೇ ಇಲ್ಲ ಅಂದಮೇಲೆ ನನಗೆ ಅವೆಲ್ಲ ಕತ್ಕೊಂಡು ನನಗೇನು ಹೇಳು? ನನಗೆ ಯಾವುದು ಬೇಡ ಕಣ್ಮಾರಯ್ಯ, ನನಗೇನು ಬೇಡ. ನೆಮ್ಮದಿಯಾಗಿ ನೆಮ್ಮದಿಯಾಗಿ ನನ್ನ ಮೈರಾಗಂತ ನಾನು ಮೊದಲು ನೆನಪಲ್ಲಿ ಇದ್ಬಿಡ್ತೀನಿ ಅತ್ತೆಯ, ಅದು ಬಿಡ್ತೀನಿ. ನನಗೆ ಇನ್ನೆಲ್ಗೂ ಕರಿಬೇಡ ನೀನು. ಮನೆ ಬುತ್ತಿ ನಾನು ನೀನು ಎಲ್ಗೂ ಬರೋಕ್ಕಿಲ್ಲ. ನಾನು ಮೊದಲು ನೆನ್ಸ್ಕೊಂಡು ನೆನ್ಸ್ಕೊಂಡು ಕುತ್ಕೋತೀನಿ ಇಲ್ಲಿ. ಕುತ್ಕೊಂಡು ಕುತ್ಕೊಂಡು ಅಳ್ತೀನಿ.
ಕುತ್ಕೊ ಬಿಟ್ರೆ ಆರೋಗ್ಯ ಹಾಳು ಮಾಡ್ಕೊಂಡಾಗ ನನ್ನ ಏನು ಮಾಡಬೇಕು ಅನ್ಕೊಂಡಿದೀಯೇ? ನನಗೆ ಚಿಂತೆ ಇಲ್ವ ಹಂಗಾರೆ ನನ್ನ ಮಗಳು ಸತ್ತೋಗಿರೋದು? ನನಗಿದ್ ನೋವಿಲ್ವಾ ಹೇಳು? ಸುಮ್ಮನಿರು, ಆಯಿತು. ಈಗ ಆಗಿದ್ದಾಯ್ತು, ಹೋಗಿದ್ದೋಯ್ತು. ಈಗ ನಿಮ್ಮ ಅವ್ವನ ಮಕ, ನಿಮ್ಮ ಅಣ್ಣ ಅದಕ್ಕೆ ಮಕ ನೋಡಬೇಕು. ಅವ್ನ ಮಕ ಏನು ಫೋನ್ ಮಾಡಿ ಕರೀತಾವ್ರೆ ಈಗ ನೋಡು, ಹೊಟ್ಟೆ ಊರಿಗೆ ಬರ್ಲಿಲ್ಲ ಅಂತ ಅನ್ಕೋತಾರೆ. ಬಾ, ಹೋಗ್ಬಿಟ್ಟು ಬರೋದ.
ಓದಿ ನಿಮ್ಗಿತ್ತ ಇದ್ರೆ ನೀವು ಹೋಗಿ, ನನ್ನಂತೂ ಕರಿಬೇಡಿ ನೀನು. ನಾನು ಬರೀಕಿಲ್ಲ ನಾನು. ನಾನು ಯಾವುದೇ ಕಾರಣಕ್ಕೂ ನಾನು ಬರೀಕಿಲ್ಲ ನಾನು. ನಾನು ಇಲ್ಲೇ ಇರ್ತೀನಿ. ನನ್ನ ಮಗಳು ನೆನಪಲ್ಲೇ ಕೂತಿರ್ತೀನಿ ಇವತ್ತು. ನಾನು ಎಲ್ಗೂ ಬರೀಕಿಲ್ಲ ಅಂತ ಸುಮ್ಮನೆ ನಾನು ಬಲವಂತ ಮಾಡಬೇಡಿ ನೀವು. ನನಗೆ ನೆಮ್ಮದಿ ಬೇಕು ನನಗೆ ಮುಂದಕ್ಕೆ. ನಾನು ಇಲ್ಲಿದ್ರೆ ಮಾತ್ರ ನೆಮ್ಮದಿ. ನಾನು ಇನ್ನೆಲ್ಗೂ ಹೋಗಿಲ್ಲ ನಾನು.
ಸರಿ ಬಿಡು, ನೀನೇ ಬರೋಕಿಲ್ಲ ಅಂದಮೇಲೆ ಇನ್ನು ನಾನೇನು ಹೋಗನೆ ಬಿಡು. ಆಯಿತು, ಹೋಗೋದೇ ಬೇಡ, ಅದೇನಾದದಾಗಲಿ. ಹ್ಞೂ, ಇನ್ನೇನು ಮಾಡೋಕ್ಕಾಗಿಲ್ಲ. ಸುಮ್ಮನೆ ಯಾಕೆ ತಗೆ ನಮಗೂ ಹೇಳಿ ಹೇಳಿ ಸಾಕಾಯ್ತದೆ. ಸುಮ್ಮನೆ ಏನು ನೀನು ಬರ್ಲಿಲ್ಲ ಅಂದಮೇಲೆ ನನಗೆ ನಾನು ಅಲ್ಲೇನು ಕೆಲಸ ನನಗೆ? ನಾನು ಹೋಯ್ಕಿಲ್ಲ ಬಿಡು. ಹ್ಞೂ, ಹೇಳ್ಬಿಡ್ತೀನಿ ನಿಮ್ಮ ಅವ್ನು ಫೋನ್ ಮಾಡಿ, ಬರೋಕಿಲ್ಲ ಅಂತವಳೆ, ನಾನೇನು ಮಾಡಾನೆ ಅಂತ. ಹ್ಞೂ ಬಿಡು, ಇನ್ನು ಸುಮ್ಮನೆ ಯಾಕೆ ಇದು ಮಾಡ್ಕೋಬೇಕು, ನಾನೇನು ಮಾಡಾನೆ.
ಓದಿ ನಿಮ್ಗಿತ್ತ ಇದ್ರೆ ಹೋಗಿ, ಕತ್ತಾದ್ರೆ ನೀವು ಇರಿ. ನಾನು ಮಾತ್ರ ಎಲ್ಗೂ ಬರೀಕಿಲ್ಲ ನಾನು. ನನ್ನ ಮೊದಲನ್ನ ತಾಯಿ ತಂಗಾಯ್ತು, ಅಲ್ಲಿ ಕಲ್ತು ಬಿಟ್ಟು ತಾಯಿ ತಂಗಾಯ್ತು ನನ್ನ ಮೊದಲನ್ನ. ನನ್ನ ಮಗಳನ್ನ ಇಲ್ಲೇ ಓದ್ಕೊಂಡಿದ್ರೆ ನಾವು ನನ್ನ ಮಗಳು ತಾತ ಹೋಯ್ತಿತ್ತಿಲ್ಲ. ಇವತ್ತು ಎತ್ತು ಬೇಜಾರಾಯ್ತದೆ ಗೊತ್ತಾ ನನಗೆ ನೆನ್ಸ್ಕೊಂಡ್ರೆ. ನನ್ನ ಮಗಳನ್ನ ಕಲ್ಕೊಂಡ್ವಲ್ಲ ಮರೆಯ, ನಾವು ತಿಂದಂಥ ಮಗಳನ್ನ ಕಲ್ಕೊಂಡ್ವಲ್ಲ.
ಆಯಿತು, ಸುಮ್ಮನಿರ್ಲೆ, ಸುಮ್ಮನಿರಳು ಬೇಡ. ಏನು ಮಾಡಿಯೇ ಎಲ್ಲನ ಮನೆ ಬರ ಅಂತ. ಪಾಪ ನನ್ನ ಮಗಳು ಎಷ್ಟು ಸಂಕಟಪಟ್ಟು ಜೀವ ಬಿಡ್ಬೇಕಾರೆ. ನನಗೆ ನೆನ್ಸ್ಕೊಂಡ್ರೆ ಜೀವನೇ ಹೋದಂಗೆ ಆಯ್ತದೆ. ನೀನು ಹೊತ್ಕೊಂಡು ಕೂತ್ಕೊಂಡ್ರೆ ನನಗೆ ಒಳಗೆ ಬರ್ತದೆ. ನಿಂದ ಅಮ್ಮಯ್ಯ ಅಂತೀನಿ, ಅಳು ಬೇಡ ನೀನು.
ಅಯ್ಯೋ, ನೀವು ಅಲ್ಬೇಡಿ ಕಣಿ, ನೀವು ಅಲ್ಬೇಡಿ.
ಸುಮ್ಮನಿರು ಮತ್ತೆ, ಸುಮ್ಮನಿರು, ಅಳ್ಬೇಡ ನೀನುವೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.